ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel Rekha Gowda YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ನಾ ಈಗ ಸುಮಾರು 8-10 ತಿಂಗಳಾಯಿತು ಯಾವುದೇ ವಿಡಿಯೋ ಹಾಕಿಲ್ಲ. ಯಾವುದಕ್ಕೆ ಯಾವ ಕಾರಣ ಅಂತ ನಿಮಗಾಗಲೇ ಗೊತ್ತಿರುತ್ತೆ. ನಮ್ಮ ಮನೆಯಲ್ಲಿ ನಡೆಬಾರ್ದಂಥ ಘಟನೆಗಳು ನಡೆದವು. ಅದನ್ನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಆದರೂ ಹೇಳ್ಕೊಂಡ್ರೆ ಒಂಥರ ಮನಸ್ಸಿಗೆ ಅಳಬಾರ್ದು ಅಂತ ವಿಡಿಯೋ ಚಾಲೂ ಮಾಡಿದ್ದೀನಿ. ಅಳಂಗಿಲ್ಲ. ನಿಮಗೆ ತಮ್ಮನೇಲಿ ನೋಡಿದ ಮೇಲೆ ಗೊತ್ತಾಗಿರ್ಬೋದು ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಅಂದರೆ ನಮ್ಮ ಲಾಸ್ಟು ಈಗ 10 ತಿಂಗಳ ಹಿಂದೆ ಒಂದು ವೀಡಿಯೋ ಮಾಡಿದ್ದೆ. ಅಂದರೆ ನಿಮಗೆಲ್ಲ ಒಂದು ಸೀರೆ ಶಾಪಿಂಗ್ ವಿಡಿಯೋ ಹಾಕಿದ್ದೆ. ಆವಾಗೆಲ್ಲ ಖುಷಿ ಖುಷಿಯಾಗೇ ಇತ್ತು. ಅಂದ್ರೆ ಅದು ಯಾವ ಫಂಕ್ಷನಿಗಂತ ನಿಮಗೆ ಇದ್ದೆ, ಆದ್ರೆ ಆ ಫಂಕ್ಷನ್ ಮಾಡೋಕ್ಕೂ ಆಗಲಿಲ್ಲ, ಖುಷಿಯಿಂದ ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ತವ್ರ ಮನೆಯಲ್ಲಿ ನಡಿಬಾರ್ದಂಥ ಘಟನೆ ನಡೆದೋಯ್ತು. ಕಡೆಗೂ ನಮ್ಮ ತವ್ರ ಮನೆಯೇ ಇಲ್ದಂಗಾಯ್ತು. ಅಳಬಾರ್ದು, ಅಳೋದು ಇಲ್ಲ. ಏನಪ್ಪ ಸ್ಟೋರಿ ಅಂದರೆ, ನಾನು ಫಸ್ಟಿನಿಂದಲೇ ಬರ್ತೀನಿ. ಅದು ಹೇಳ್ಬೇಕಂದ್ರೆ ಒಂದು ದಿನದಾಗ ಆಗಂಗಿಲ್ಲ, ಅಷ್ಟು ಕೆಟ್ಟ ಪರಿಸ್ಥಿತಿ ನಮ್ಮ ತವ್ರ ಮನೆಗೆ ಬಂದೈತಿ. ಈಗ ನಮ್ಮ ತಂದೆ ತಾಯಿಗೆ 5 ಜನ ನಾವು ಮಕ್ಕಳು, ಅಂದ್ರೆ 4 ಮಂದಿ ಹೆಣ್ಮಕ್ಳು, ಒಬ್ಬನೇ ಗಂಡ್ಮಗ ನಮ್ಮ ಅಣ್ಣ. ನಮ್ಮಪ್ಪ ನಂದು ಮದುವೆಯಾಗಿ ಒಂದು ವರ್ಷಕ್ಕೆ ತೀರ್ಕೊಂಡ್ರು. ಇದ್ದಾಗಲೂ ಅಷ್ಟೇನು ಅಷ್ಟು ಜವಾಬ್ದಾರಿ ವ್ಯಕ್ತಿ ಅಲ್ಲ. ನಮ್ಮ ಅಣ್ಣನೇ ಎಲ್ಲ ಮಾಡ್ತಿದ್ದ. ನಮ್ಮ ಅಣ್ಣ ಇಬ್ಬರು ಅಕ್ಕಾರು, ಇಬ್ಬರು ತಂಗಿಯರು. ಅಂದ್ರೆ ನಾನು ನಮ್ಮ ತಂಗಿ ಸಣ್ಣವರು, ನಮ್ಮ ಅಕ್ಕಂದ್ರಿಬ್ಬರು ದೊಡ್ಡವರು. ಅವನು 14 ವರ್ಷಕ್ಕೆ ಮನೆ ಜವಾಬ್ದಾರಿ ತಗೊಂಡು ಮನೆ ನಡ್ಸ್ಕೊಂಬಂದ. ಆಮೇಲೆ ನಾಲ್ಕು ಮಂದಿ ಲಗ್ನ ಆದಮೇಲೆ ತಾನು ಲಗ್ನ, ನಾ ಲಗ್ನ ಆಕ್ಕೀನಂತಂದು ಹೇಳಿದ. ಎಲ್ಲರನ್ನೂ ಚಲೋ ಚಲೋ ಮನೆಗೆ, ನಮ್ಮ ದೊಡ್ಡ ಅಕ್ಕಗೆ ಮಾತ್ರ, ಅಂದ್ರೆ ನಾಲ್ಕು ಮಂದಿ ಇದ್ವಿ. ಇನ್ನೂ 22 ವರ್ಷ ಇತ್ತು. ಆದರೂ ಕೂಡ ಇನ್ನೂ ನಾಲ್ಕು, ಇನ್ನೂ ಮೂವರು ಹಿಂದದಾರ ಅಂತ ಹೇಳಿ. ಅವಾಗಿನ್ನೂ ನಮ್ಮ ಅಣ್ಣಗೆ 14-15 ವರ್ಷ ಅಷ್ಟೇ. ಅವಾಗ ತಿಳುವಳಿಕೆ ಇದ್ದಿಲ್ಲ, ದೊಡ್ಡೋರು ಮಾಡಿದರು. ಆದರೂ ಎಲ್ಲ ಲಗ್ನ ಇದು ಸಾಲ ಎಲ್ಲ ಹರ್ದಿದ್ದು ನಮ್ಮ ಅಣ್ಣ. ಚಲೋ ಮನೆ ಸಿಗಲಿಲ್ಲ. ಆದರೂ ಅವರಟ್ಟಿಗೆ ಅವ್ರು ಚಲೋ ಇದ್ದರು. ಟೈಲರಿಂಗ್ ಮಾಡ್ತಿದ್ಲು ನಮ್ಮ ಅಕ್ಕ. ಏನಾಯಿತೋ ಗೊತ್ತಿಲ್ಲ, ಮೂರು ಮಕ್ಕಳಾಗಿಂದೆ ಮೂರು ಮಕ್ಕಳನ್ನು ಬಿಟ್ಟು ಅದು ಏನಂತಂದು ಗೊತ್ತಾಗಲಿಲ್ಲ. ಮಾಟ ಮಂತ್ರ ಅದು ಇದು ಅಂತ ಹೇಳಿ ಮೂರು ಮಕ್ಕಳು ಬಿಟ್ಟು ತೀರ್ಕೊಂಡ್ರು. ನಮ್ದಾಗ ನಮ್ಮ ತಂಗಿ, ನಂದು, ನಮ್ಮ ತಂಗಿದು, ನಮ್ಮ ಎಲ್ಲರದು ಲಗ್ನ ಆಗಿತ್ತು. ಇನ್ನೇನು ಎಲ್ಲರದು ಲಗ್ನ ಆಯಿತು, ನಮ್ಮ ಅಣ್ಣನ ಲಗ್ನ ಮಾಡ್ಬೇಕಂತಂದು ಅಂದ್ಕೊಂಡಾಗ ನಮ್ಮ ಅಕ್ಕ ತೀರ್ಕೊಂಡ್ಳು. ಆ ಮೂರು ಮಕ್ಕಳು ನೋಡ್ಕೊಂಡವ್ರು ಯಾರೂ ಇದ್ದಿಲ್ಲ. ತಂದೆ ಇದ್ದರೂ ಕೂಡ ಇಲ್ದಂಗೆ ಆಗಿತ್ತು. ಅವರೇನು ತಿರುಗೂ ನೋಡಲಿಲ್ಲ. ಹಂಗಾಗಿ ನಮ್ಮ ಅಣ್ಣ ಮೂರು ಮಕ್ಕಳು ನಾನು ನೋಡ್ಕೊಂತಂತ ಕರ್ಕೊಂಬಂದ. ಕರ್ಕೊಂಬಂದು ನಮ್ಮ ಮಕ್ಕಳು ಕೂಡ ಇಲ್ಲ ಇಲ್ಲಿ, ತಂದೆ ತಾಯಿ ಇದ್ದ ಮಕ್ಕಳು ಕೂಡ ಇಲ್ಲ. ಅಷ್ಟ್ರ ಮಟ್ಟಿಗೆ ತಂದೆ ತಾಯಿಗಿಂತ ಹೆಚ್ಚಾಗಿ ಆ ಹುಡುಗರಿಗೆ ಹಗಲಿ ಬೆಳತನ ದುಡಿದು ಅಷ್ಟ್ರ ಮಟ್ಟಿಗೆ ಸಾಕಿದ. ಸಾಕಿ ಆಮೇಲೆ ನಮಗೆ ಎಲ್ಲರಿಗೂ ಎರಡೆರಡು ಮಕ್ಕಳು, ಅಂದರೆ ಎಲ್ಲರದು ಬಾಣಂತನ ಎಲ್ಲ. ನಮ್ಮ ಬೇರೆ ಕಡೆಯಿಂದ ಎಲ್ಲಿ ಯಾವುದೇ ಇನ್ಕಮ್ ಬರೋಂಗಿಲ್ಲ. ನಮ್ಮಣ್ಣ ಸ್ವಂತಕ್ಕೆ ತಾನು ದುಡಿದು ಇಷ್ಟೆಲ್ಲ ಮಾಡ್ತಿದ್ದ. ತನ್ನ ಭವಿಷ್ಯನ ತಾನು ಬಿಟ್ಬಿಟ್ಟ ಅಕ್ಕ ತಂಗಿಯರಿಗೋಸ್ಕರ. ಇಂಥ ಅಣ್ಣನ ಕಳ್ಕೊಂಡೀವಂದ್ರೆ ನಾವು ನಿಜವಾಗ್ಲೂ ಬದುಕಿರಬಾರ್ದು. ಆದರೂ ಏನೂ ಮಾಡ್ಕೊಳಕ್ಕೆ ಆಗಂಗಿಲ್ಲ. ನಮ್ಮ ಅಕ್ಕ ತಂಗಿಯರಿಗೋಸ್ಕರ ತನ್ನ ಜೀವನನ ಮುಡುಪಾಗಿಟ್ಟು ನಮ್ಮ ಅಕ್ಕ ತಂಗಿಯರ್ದೆಲ್ಲ ಮುಗೀತನ ಆ ಮಕ್ಕಳು ಬಂದರು. ಅವ್ರಿಗೆಲ್ಲ ಓದ್ಸೋದು ಎಲ್ಲ ಮಾಡ್ತಿದ್ದ. ನಾ ಎಷ್ಟು ಒಟ್ಟು ಬೇಜಾರು ಇರ್ತಿದ್ದಿಲ್ಲ. ಅಂದ್ರೆ ತಂದೆ ತಾಯಿ ಕೂಡ ನೋಡ್ತಾರೋ ಇಲ್ಲ, ಆ ಹುಡುಗ್ರಿಗಂತಲ್ಲ, ನಮಗೆ ಕೂಡ ಒಂದು ದಿನವೂ ಫೋನ್ ಮಾಡ್ತಾ ಇರ್ತಿದ್ದಿಲ್ಲ. ನಿಮಗೆ ಕೇಳ್ತೀನಿ, ಅಕಸ್ಮಾತ್ ಇಂಥ ಅಣ್ಣನ ಎಲ್ಲಾದರೂ ನೋಡಿದ್ನಂದ್ರೆ, ನಿಮ್ಗೆ ಯಾರಿಗಾದರೂ ಇಂಥ ಅಣ್ಣ ಇದ್ನಂದ್ರೆ ಕಮೆಂಟ್ ಮಾಡಿ. ನಾ ಎಷ್ಟೋ ಮಂದಿ ಮನೆ ವಿಷಯ ಕೇಳಿದ್ದೀನಿ. ಆ ಅಣ್ಣಂದರು ತಮ್ಮ ತಂಗಿ ಅಕ್ಕ ತಂಗಿಯರಿಗೋಸ್ಕರ ತಮ್ಮ ಜೀವನ ತ್ಯಾಗ ಮಾಡೋಂಗಿಲ್ಲ. ಆದ್ರೆ ನಮ್ಮ ಅಣ್ಣ ತ್ಯಾಗ ಮಾಡಿದ, ಅದಕ್ಕೆ ಬೆಲೆ ಇಲ್ದಂಗಾಯಿತು. ಆಮೇಲೆ ಈಗ 2 ತಿಂಗಳಾಯಿತು. ಲಾಸ್ಟು ಜನವರಿ 4ನೇ ತಾರೀಕು ನಮ್ಮ ಅಣ್ಣನೂ ತೀರ್ಕೊಂಬಿಟ್ರು. ನನಗೆ ಕಣ್ಣೀರು ಕೂಡ ನನಗೆ ಬತ್ತೋಗ್ಬಿಟ್ಟು. ಈಗ ಇದು ತಂದೆ ತಾಯಿ ಇಲ್ಲ ಅಂತ ಈಗ ನೀವೇ ಹೇಳಿ, ತಂದೆ ತಾಯಿ ಇಲ್ಲ ಅಂತ ಸೋದ್ರ ಮಾವನ ಕಡೆ ಬಂದರು. ಈಗ ಸೋದ್ರ ಮಾವನು ಕಿತ್ಕೊಂಡ ದೇವರು. ದೇವ್ರು ಇಲ್ಲ ಇಲ್ಲ, ಸುಮ್ಮ ಅನ್ನೋದು ದೇವ್ರು ಕಿತ್ಕೊಂಡ ಅಂತ. ದೇವ್ರು ಇದ್ದಿದ್ರೆ ಹಿಂಗೆ ಮಾಡ್ತಿದ್ದಿಲ್ಲ. ಈಗ ಆ ಹುಡುಗ್ರಿಗೆ ದಿಕ್ಕು ಯಾರು ಅಂದ್ರೆ ವಯಸ್ಸಾದ ನಮ್ಮ ತಾಯಿ ಅಂದ್ರೆ ನಮ್ಮ ಅವ್ವಾಗೂ ಕಾಲಿಲ್ಲ, ಕಾಲಂದ್ರೆ ರಾಡ್ ಹಾಕಿದಾರೆ. ನೆಕ್ಸ್ಟು ನಮ್ಮ ಅಣ್ಣ ತೀರ್ಕೊಂಡು ಒಂದು ತಿಂಗಳಿಗೆ ಮತ್ತೆ ಬಿದ್ದು ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡು ಕೈ ಪಟ್ಟು ಹಾಕ್ಯಂಡು ಅದಾಳೆ ಈಗ. ಆ ನಮ್ಮವ್ವನ ಚಾಕರಿ ಅಂದ್ರೆ ನಮ್ಮವ್ವನ ಕೆಲಸನೂ ಆ ಹುಡುಗರೇ ಮಾಡಬೇಕು. ಈ ಕಡೆ ಆ ಹುಡುಗರು ಭವಿಷ್ಯ ನೋಡ್ಕೋಬೇಕು, ಆ ಹುಡುಗರು ನಮ್ಮವ್ವನ ನೋಡ್ಬೇಕು, ನಮ್ಮವ್ವ ಅವ್ರನ್ನ ನೋಡ್ಬೇಕು, ಗೊತ್ತಾಗ್ತಾಯಿಲ್ಲ. ಎಲ್ಲರೂ ಚಲೋ ಮನ್ಯಾಗ ಅದೀವಿ, ಆದರೂ ಗೊತ್ತಲ್ಲ ಹೆಣ್ಮಕ್ಳ ಸ್ಥಿತಿ. ತಮಗೆ ದುಡಿಮೆ ಇತ್ತಂದ್ರೆ ಏನೋ ಸ್ವಲ್ಪ ಅಲ್ಪ ಹೆಲ್ಪ್ ಮಾಡ್ಬೋದು. ಆದರೆ ಎಲ್ಲ ಐತಿ ನಮ್ಮ ಮನ್ಯಾಗ, ಆದ್ರೆ ನನಗೆ ಸ್ವಂತಕ್ಕೆ ದುಡಿಮೆ ಅನ್ನೋದು ಏನಿಲ್ಲ. ಹಂಗಾಗಿ ನನಗೂ ಎಲ್ಪ್ ಮಾಡೋಕೆ ಆಗ್ತಾಯಿಲ್ಲ.
ಈಗ ಮತ್ತೆ ನಾವು ಸಣ್ಣರಿದ್ದಾಗ ಕಷ್ಟಪಟ್ಟು, ಭಾಳ ಕಷ್ಟಪಟ್ಟು ಬಂದ್ವಿ. ಈ ಪರಿಸ್ಥಿತಿ ಬರ್ಬೇಕಂದ್ರೆ ನಾವೆಲ್ಲರೂ ಕಷ್ಟಪಟ್ಟೀವಿ. ನಮ್ಮ ಅಕ್ಕ, ನಮ್ಮ ಅಣ್ಣಾರು, ನಾವು ಸ್ವಲ್ಪ ಸ್ವಲ್ಪ ಅಷ್ಟೆ. ನಮ್ಮ ಅಣ್ಣ ನನಗೂ ನಮ್ಮ ತಂಗಿಗೂ ಇಬ್ಬರಿಗೂ ಇನ್ನೂ ನಮ್ಮ ಊರಾಗ ಸಣ್ಣ ಊರು, ಅವಾಗಿನ ನಮ್ಮ ಊರಾಗ ಡಿಗ್ರಿ ಯಾರಿಗೂ ಮಾಡಿಸಿದ್ದಿಲ್ಲ. ಅವಾಗ ನಮ್ಮ ಇಬ್ಬರಿಗೂ BA B.Ed ಮಾಡಿಸಿ.